BJP ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರವರು ಮೈಸೂರಿಗೆ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅಲ್ಲಿ ಅಂಚೆ ಅಂತಕ್ಕಂಥ ಗ್ರಾಮಕ್ಕೆ ಯಾವುದೋ ದೇವಸ್ಥಾನದ ಉದ್ಘಾಟನೆಗೆ ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಂದ ಮೇಲೆ ತಿಳಿಸಿದರು, ಇಲ್ಲಿ ಮೈಸೂರಿಗೆ ಬರ್ತೀನಿ, ಸೌಜನ್ಯದ ಭೇಟಿ. ಮೊದಲೊಂದು ಸಾರಿ ಬಂದಾಗಲೂ ಕೂಡ ಬಂದಿದ್ದರು, ಮಾತಾಡಿದ್ರು. ಆ ಬನ್ನಿ ಅಂತ ಹೇಳಿದ್ದು ಬಂದರು, ಮಾತಾಡಿದ್ವಿ, ಸೌಜನ್ಯ ಕೂತು ಮಾತಾಡಿ ಕೇಳಿಸ್ಕೊಂಡು ಮಾತಾಡಿ ಈಗ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಬೇಕಾದಷ್ಟು ಪ್ರಶ್ನೆಗಳು ಕೇಳಿರ್ಬೇಕು ನೀವು, ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಭಾಳ ಸೌಜನ್ಯದ ಭೇಟಿ, ಭಾಳ ಸೌಹಾರ್ದಯುತವಾದಂಥ ಭೇಟಿ ಅದು. ಬರ್ತಕ್ಕಂಥ ಚುನಾವಣೆಗಳನ್ನೂ ಕೂಡ ಗಮನದಲ್ಲಿಟ್ಕೊಂಡು ನಾವು ಚರ್ಚೆ ಮಾಡಿದ್ದೇವೆ ಇರ್ತಕ್ಕಂಥ ರೀತಿಯಲ್ಲಿ.
ಅದೇ ಸರ್, MP election ಇದೆ.
ಚುನಾವಣೆಯ ತಯಾರಿ.
MP election ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಭೇಟಿ ರಾಜಕಾರಣ ಮಾತುಕತೆ ಆಯ್ತಾ ಅಂತ.
ಅಲ್ಲಲ್ಲ, ಕೋಯಿನ್ಸೈಡ್ ಈಗ ಅವ್ರು ಭೇಟಿ ಕೊಟ್ಟಿರೋ ಸಮಯದಲ್ಲಿ ಎಲೆಕ್ಷನು ಬಂದಿರ್ತಕ್ಕಂಥದ್ದು ಅಲ್ವಾ? ಇದಕ್ಕೆ ಬೇರೆ ವಿಶೇಷವಾದ ರೀತಿಯಲ್ಲಿ ಅರ್ಥ ಮಾಡ್ಕೊಬೇಡಿ ನೀವು ಯಾರು ಕೂಡ ಅಲ್ಲ. ಈಗ ಎಲೆಕ್ಷನ್ ಬಂದಿದೆ, ಒಬ್ಬರು ಈ ಮೈಸೂರು ಮಾತ್ರ ಬಂದಿದೆಯಾ? ಇಡೀ ದೇಶಕ್ಕೆ ಚುನಾವಣೆ ಇದೆ ಈಗ ಇರ್ತಕ್ಕ. ಈಗ ಒಬ್ಬ ರಾಜಕಾರಣಿ ಎಲ್ಲೇ ಹೋದರೂ ಬರೀ ಚುನಾವಣೆಗೆ ಬಂದೇ ಬರ್ತದೆ ಬಂತಕ್ಕಂಥದ್ದು, ಯಾರೇ ಹೋದರೂ ಕೂಡ ಅದ್ರ ಬಗ್ಗೆ. ಈಗ ನನ್ನ ಹತ್ರ ನಾನೇನು ನಿನ್ನೆ ಮೊನ್ನೆ ಬಂದಿರೋನೇನ್ರಿ ರಾಜಕೀಯಕ್ಕೆ? ರಾಜ್ಯದ ಹಿರಿಯ ರಾಜಕಾರಣಿಗಳು ನಾನು ಒಬ್ಬರೇ ಅಲ್ವಾ? ಅದರಲ್ಲೂ ಈಗ ಹಾಲಿ ಸಂಸತ್ ಸದಸ್ಯ ಅಲ್ವಾ? ಸಂಸತ್ ಸದಸ್ಯರಲ್ಲಿ ಇಡೀ ಇವತ್ತು ಪಾರ್ಲಿಮೆಂಟಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿ ಅಲ್ವಾ, ಸಂಸತ್ ಸದಸ್ಯರಲ್ವಾ, 6 ಬಾರಿ ಗೆದ್ದಿರೋನಲ್ವಾ? ಇನ್ನು ನನ್ನಲ್ಲಿ ಬಂದು ಭೇಟಿ ಮಾಡಿದ್ರೆ ಇನ್ನೆಲ್ಲಿ ಹೋಗ್ತಾರೆ?
ಅದೇ ಸರ್, ತಮ್ಮ ಅಭಿಪ್ರಾಯ ಏನೇನ್ ಪಡ್ಕೊಂಡ್ರು ಅಂತ ಸರ್.
ನಿಧಾನ ಕೇಳಬೇಕು. ನನ್ನ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಹೇಳಿದ್ದೀನಿ, ಅದನ್ನೆಲ್ಲ ಬಹಿರಂಗವಾಗಿ ಹೇಳೋಕ್ಕಾಗತ್ತಾ? ಹೇಳಿದ್ದೀನಿ. ಈಗಾಗಲೇ ನಾನು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತಾಯಿದ್ದೇನೆ, ಚುನಾವಣೆಗೆ ನಿಲ್ಲೋದಿಲ್ಲ ಅಂತಕ್ಕಂಥದ್ದು ಹೇಳಿದ್ದೇನೆ, ಸ್ಪಷ್ಟವಾಗಿ ಹೇಳಿದ್ದೇನೆ. ಹೊಸ ಕ್ಯಾಂಡಿಡೇಟ್ನಲ್ಲಿ ಈಗ ಹಾಕಬೇಕಾಗಿದೆ ಚಾಮರಾಜನಗರದಲ್ಲಿ, ಅದರ ಬಗ್ಗೆಯೂ ಕೂಡ ಚರ್ಚೆ ಮಾಡಿದ್ದೇವೆ. ಯಾಕೆ ನನ್ನ ಸುದೀರ್ಘ ಅನುಭವ ರಾಜಕೀಯದ ಅನುಭವದಲ್ಲಿ 47 ವರ್ಷದಿಂದಲೂ ಸಂಪರ್ಕದಲ್ಲಿದ್ದೇನೆ. ಬಹುಶಃ ಯಾವ ರಾಜಕಾರಣಿಗಳು ಒಂದು ಕ್ಷೇತ್ರದಲ್ಲಿ ಅಷ್ಟಿಲ್ಲ. 14 ಬಾರಿ ಎಲೆಕ್ಷನ್ ನಿಂತಿದ್ದೇನೆ, ಮೈಸೂರ್ದು ಒಂದು ಬಿಟ್ಟರೆ 13 ಸಾರಿ ನಿಂತಿದ್ದೇನೆ, 9 ಬಾರಿ ಪಾರ್ಲಿಮೆಂಟ್ಗೆ, ಗೊತ್ತಾವೆಲ್ಲ. 5 ಬಾರಿ ಅಸೆಂಬ್ಲಿಗೆ ನಿಂತಿರೋನು ಅದೇ ಕ್ಷೇತ್ರದೊಳಗಡೆ, 6 ಬಾರಿ ಗೆದ್ದಿದ್ದೇನೆ ಪಾರ್ಲಿಮೆಂಟ್ಗೆ, 5 ಬಾರಿ, 3 2 ಬಾರಿ ವಿಧಾನಸಭೆ ಗೆದ್ದಿದ್ದನು, ಕೇಂದ್ರದಲ್ಲಿ ಮಂತ್ರಿ, ರಾಜ್ಯ, ಎಲ್ಲ ಎಷ್ಟು ಅನುಭವ ಇದೆ. ನನಗೂ ಅನುಭವ ಅಂತ ಹೇಳಿದ್ರೆ ಹೆಮ್ಮೆಯಿಂದ ಹೇಳ್ತೀನಿ, ಅದನ್ನು ದುರಹಂಕಾರದಿಂದ ಹೇಳಲ್ಲ. ಇರ್ತಕ್ಕಂಥ ಸಹಜವಾಗಿ ನಾವು ನಾವು ಚುನಾವಣೆಯಲ್ಲಿ ಇನ್ಯಾವುದ್ರ ಬಗ್ಗೆ ಚರ್ಚೆ ಮಾಡೋಣ, ರಾಜಕೀಯದ ಬಗ್ಗೆ ಅದು ಮಾಡಿದ್ದೇವೆ. ನನ್ನ ಸಲಹೆಗಳು ಕೂಡ ಕೊಟ್ಟಿದ್ದೇನೆ ಅವರಿಗೆ. ಅವರು ಮುಕ್ತವಾಗಿ ಚರ್ಚೆ ಮಾಡಿದ್ದಾರೆ. ರಾಜ್ಯದ ಅಧ್ಯಕ್ಷರು ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತೇನೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ.
ತಮ್ಮ ಸ್ಥಾನಕ್ಕೆ
ನಿಮ್ಮ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡೋದು ರಾಜ್ಯಾಧ್ಯಕ್ಷರಿಗೆ ಮುಖ್ಯ ಆಗುತ್ತೆ ಸರ್. ಅಭ್ಯರ್ಥಿ ವಿಚಾರದಲ್ಲೂ ಅಭಿಪ್ರಾಯ ಕೇಳಿದ್ರೆ ಹೇಗೆ ಅಂತ ಪ್ರಶ್ನೆ
ಅಲ್ಲಲ್ಲ, ಹೇಳಿದ್ದೀನಿ ಅದನ್ನೇ.
ಹೇಳಿದ್ರೆ.
ಅದೆಲ್ಲ ನಿಮ್ಮ ಹತ್ರ ಪ್ರಸ್ತಾಪ ಮಾಡೋಕ್ಕಾಗತ್ತಾ? ವ್ಯಕ್ತಿ ಅದು ಅಭ್ಯರ್ಥಿಗಳ ವಿಚಾರದಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮುಕ್ತವಾಗಿ ಹೇಳಿದ್ದೀನಿ ಅಭ್ಯರ್ಥಿಗಳ ಬಗ್ಗೆನೂ ಕೂಡ. ಯಾಕೆಂದರೆ ನನಗೆ ಆ ಕ್ಷೇತ್ರದ ಗೊತ್ತಲ್ಲ, ವಿಶೇಷವಾಗಿ ಚಾಮರಾಜನಗರ ಕ್ಷೇತ್ರದ ಹೇಳಿದ್ದೇನೆ. ಅಭ್ಯರ್ಥಿ ಬಗ್ಗೆನೂ ಕೂಡ ಹೊತ್ತ ಪ್ರಸ್ತಾಪ ಮಾಡಿದ್ದೇನೆ, ಅವ್ರ ಗಮನಕ್ಕೆ ತಂದಿದ್ದೇನೆ.
ಸರ್, ನಿಮ್ಮ ಕುಟುಂಬದಿಂದ ಯಾವ್ದಾದ್ರು ಸ್ಪರ್ಧೆಯನ್ನ ಮಾಡ್ತಾರ
ಅದು ಯಾರಾದರೂ ಮಾಡ್ಕೊಳ್ಳಿ ನನಗೆ ಗೊತ್ತಿಲ್ಲ. ಕುಟುಂಬದಿಂದ ಈಗ ಆಸ್ಪಿರೆಂಟ್ ಇದ್ದಾರೆ, ನಮ್ಮ ಡಾಕ್ಟರ್ ಮೋಹನ ಇದ್ದಾರೆ, ಆಕಾಂಕ್ಷಿ ಆಗಿದ್ದಾರೆ ಅವರು ಕುಟುಂಬದಿಂದ. ಅವರು ಕುಟುಂಬದಿಂದ ಅಂತೇಳಿ ನಾನು ಹಳೆಯ ಆಗಿರ್ತಕ್ಕಂಥವ್ರು ಕುಟುಂಬ ಅಂತ ಬಂದೇ ಬರ್ತದೆ. ಅವರು ಆಕಾಂಕ್ಷಿಯಾಗಿದ್ದಾರೆ. ಅವರು ಕೂಡ ಒಬ್ಬರು ಆಕಾಂಕ್ಷಿ. ಹತ್ತಾರ ಅಲ್ಲಿ ಬೇಕಾದಷ್ಟು ಆಕಾಂಕ್ಷಿಗಳಿದ್ದಾರೆ, ಇವರು ಕೂಡ ಒಬ್ಬರಾಗಿದ್ದಾರೆ.
ಸರ್? ಕ್ಷೇತ್ರವನ್ನ ನೀವು ಪ್ರತಿನಿಧಿಸ್ತಿದ್ರೆ ಈಗ ನಿಮ್ಮ ಅಳಿಯಂಗೆ ಟಿಕೆಟ್ ಕೊಡಿ ಅಂತ ಏನಾದ್ರು ಕೇಳಿದ್ದೀರಾ ಸರ್?
ಆ ಥರ ಏನು ನಾನು ಹೇಳೋಕ್ಕೂ ಇರ್ತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿ ಸಮೀಕ್ಷೆ ಮಾಡಿದ್ದೀರ ನೀವು. ಅಲ್ಲಿನ ಮುಖಂಡರುಗಳು ಮತ್ತು ವಿಧಾನಸಭೆಗೆ ಸೋತಂಥವರು, ಹಿರಿಯ ಮುಖಂಡರುಗಳು ಸಾಕಷ್ಟೆಲ್ಲ ಇದ್ದಾರೆ. ಅವರೆಲ್ಲರ ಜೊತೆಲೂ ಚರ್ಚೆ ಮಾಡಿ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ಅವರು. ಮತ್ತು ನೀವು it's A national party, ದೇಶ ಆಳ್ತಕ್ಕಂಥ ಪಾರ್ಟಿ. ಈಗ ಅವರು ಸಮೀಕ್ಷೆ ಮಾಡಿದ್ದಾರೆ ಪ್ರತಿಯೊಂದು ಕ್ಷೇತ್ರದ ಕೂಡ ಹೇಗೆ ಅಂತಕ್ಕಂಥ ಎಲ್ಲ ವರದಿನೂ ಇಟ್ಕೊಂಡು ಕೇಂದ್ರದ ಚುನಾವಣೆ ಇರ್ತದೆ ಕೇಂದ್ರ ಸಮಿತಿಗೆ, ಅಲ್ಲಿಗೆ ಹೋಗ್ತಾರೆ ರಾಜ್ಯದ ಅಧ್ಯಕ್ಷರು, ವಿರೋಧ ಪಕ್ಷ ಎಲ್ಲ ಹೋಗಿ ಅವರು ಕೂತ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ಇದು ನಿನ್ನೆ ಇಲ್ಲಿ ಕೂತ್ಕೊಂಡು ಮುನ್ಸಿಪಾಲ್ಟಿ ಎಲೆಕ್ಷನ್ ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡೋಕ್ಕೆ ಇವೆಲ್ಲ ಗಣನೆಗೆ ತಗೊಂಡು ಅಲ್ಲಿ ಮಾಡ್ತಕ್ಕಂಥದ್ದು.
ಸೊ ಕಳೆದ ಬಾರಿ ಚುನಾವಣೆಗೆ ನಿಲ್ಲುವಂತ ಸಂದರ್ಭದಲ್ಲಿ ನೀವು ಅವಾಗಲೇ ಏನು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಅಂತ ಹೇಳಿದ್ರೆ ಒತ್ತಡ ಹಾಕಿದ್ರು, ಇಲ್ಲ ನೀವು ನಿಲ್ಬೇಕು ಅಂತ, ಮತ್ತೆ ಒತ್ತಡ ಹಾಕಿದ್ರೆ ನಿಲ್ಲುವಂತ ಸಾಧ್ಯತೆ ಇದೆಯಾ ನೀವೇನಾದ್ರು ನಿಮ್ಮ ಮೇಲೆ ಸರ್?
ಯಾರ ಮೇಲೆ? ನಾನೀಗಾಗಲೇ ಹೇಳಿದ್ದೇನಲ್ಲ, ಚುನಾವಣೆ ರಾಜಕೀಯದಿಂದಲ್ಲ, ರಾಜಕೀಯದಿಂದ ನಿವೃತ್ತಿ ಆಗ್ತಾನೆ, ಚುನಾವಣೆಗೂ ನಿಲ್ಲೋದಿಲ್ಲ. ನಾನು ಹೋದ ಸಾರಿ ಭಾಳ ಒತ್ತಡದ ಮೇಲೆ ನಿಂತಂಥವನು, ನನಗೆ ಆರೋಗ್ಯದ ಸಮಸ್ಯೆ ಇದೆ, ಬೇಕಾದಷ್ಟು ಎಲೆಕ್ಷನ್ಗಳು ನಿಂತು ನುಗ್ಗುಡಿ ಗೆಲುವು ಸಾಕಾಗಿದೆ, ನನಗೇನು ಚುನಾವಣೆ ಸಾಕು ಅಂತಕ್ಕಂಥ ಮಾತನ್ನ ಭಾಳ ಜನರ ಕಷ್ಟ ಸುಖಗಳನ್ನು ಯಾವ MP ಕೂಡ ಕೇಳದಿರೋಷ್ಟು ನಮ್ಮ ಕಚೇರಿಗಳಿದ್ದೆ ಪ್ರತಿಯೊಬ್ಬನ ಸಮಸ್ಯೆಗಳೂ ಕೂಡ ಕೇಳಿದ್ದೇನೆ, ಸಹಾಯ ಮಾಡಿದ್ದೇನೆ ಅವರಿಗೆ. ಎಲ್ಲ ರೀತಿಯಾದಂಥ ಮಾಡದ ಒಂದು ಆತ್ಮತೃಪ್ತಿ ನನಗೆ ಇದಿರ್ತದೆ. ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. ಈಗಲೂ ಕೂಡ ಕ್ಷೇತ್ರಕ್ಕೆ ಹೋಗಿದ್ದೀನಿ, ಒಳ್ಳೊಳ್ಳೆ ಕೆಲಸ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡಿಕೊಟ್ಟಿದ್ದೀನಿ, ಅವ್ರ ಸಮಸ್ಯೆಗಳು ಕೇಳಿದ್ದೀನಿ, ಬೇಕಾದಷ್ಟು ಅದು ಮಾಡಿ. ಅವೆಲ್ಲ ಈಗ ಕೂತ್ಕೊಂಡು ಇಲ್ಲಿ ಮಾತಾಡೋಕ್ಕಾಯ್ತದ? ಹಾಂ.
Thank you sir.
ಚಾಮರಾಜನಗರದಿಂದ ಕಾಂಗ್ರೆಸ್ ಮಹಾದೇವಪ್ಪ ಅವರು ಸ್ಪರ್ಧೆ ಮಾಡ್ತಾರಂತೆ ಸರ್.
ನೋಡಪ್ಪ, ಅವ್ರ ಪ್ರಶ್ನೆಗಳು ಬೇಡ, ನೀವು ನಂದು ಕೇಳಿದ್ದೀರ. ಕಾಂಗ್ರೆಸ್ನವ್ರದ್ದು ಬೇಡ, ನಾವು ಬೇಡ. ನಮ್ಮ ಎದುರಾಳಿಗಳವ್ರು ಹೋರಾಟ ಮಾಡ್ತೀವಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಯಾರಿಗಾರು ಅಭ್ಯರ್ಥಿ ಅವರು
ಹೆಚ್ಚಿನ ಸ್ಥಾನಗಳು ನಾವೇ ಗೆಲ್ತೀವಿ ಅಂತ ಹೇಳ್ತಾರ ಸರ್. ಅದಕ್ಕೆ
ಅದಕ್ಕಾಗಿ.
ಸಹಜ, ಅದು ಸಹಜ, ಅದು ಇರತಕ್ಕಂಥ ತಾನೇ. ಸೋತೀವಿ ಅಂತಾರ. ಈಗ ಸಿದ್ದರಾಮಯ್ಯನವ್ರು ಕಿರ್ಚೋದು ನೋಡಿದ್ರೆ ಹೋದ್ ಸರ್ ಎಷ್ಟು ಅರ್ಚಾಟ ಕಿರ್ಚಾಟ ಮಾಡಿದ್ರಪ್ಪ, ಎಷ್ಟು ಗೆದ್ರು?
Okay, thank you sir.
ಒಂದಾ?
ಒಂದು
ಏನೋ ಗ್ಯಾರಂಟಿ ಕಾರ್ಡಿಂದ ಏನು ಮಾಡಿ ಆಯಿತು, ನಡೀಲಿ.
ಗ್ಯಾರಂಟಿ ಕೈ ಹಿಡಿಯುತ್ತೆ ಅಂತ ಅವರು.
ಹೌದೌದು, ಹಿಡೀತದೆ ಅಂತ ಪಾಪ ಇದೆ. ಅದನ್ನು ಹೇಳೋ ಥರ ಹೇಳ್ಬೇಕು, ಅಷ್ಟು ಕಿರ್ಚ್ಕೊಂಡು ಹೇಳೋದ ಹೇಳ್ಬೇಕು. ಯಾವುದೇ ಕಾರ್ಯಕ್ರಮಗಳನ್ನ ಯಾರೇ ಆಗಲಿ, ಮೋದಿನೂ ಹೇಳ್ತಾರೆ, ಇನ್ನೊಬ್ಬ ಮುಖ್ಯ ಹೇಳ್ತಾರೆ ಲೀಡರು. ಈ ಥರ ಹೇಳಿದೆ. ಆ ಸಿದ್ದರಾಮಯ್ಯನಿಗೂ ಜಮೀರ್ಗೂ ಏನು ವ್ಯತ್ಯಾಸನೇ ಇಲ್ಲ. ಜಮೀರ್ ಅವನ್ನೆಲ್ಲ ಚಾಮರಾಜಪೇಟೆ MLA ಮಂತ್ರಿ ಆಗಿ, ಅವ್ರ ಮಾತುಗೂ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಿರ್ತಾರೆ. ಅವ್ರಿಗೆ ಹೇಳೋ ವಿಧಾನವೂ ಗೊತ್ತಿಲ್ಲ, ಯಾವ ರೀತಿ ಹೇಳಬೇಕು ಅವರು, ಯಾವ ರೀತಿ ಆಡಳಿತ ನಡೆಸ್ತಾರೆ. ಹೇಳಿ ಎಲ್ಲರೂ ಲೇಬರ್ ವರ್ಡ್ ಹತ್ರ ಕಿರ್ಚ್ಬಿಟ್ರಂಗೆ ಹೆರಿಗೆನೇ ಆಗೋಯ್ತದೆ, ಆ ಥರ ಕಿರ್ಚ್ತಾನೆ.
ಬಟ್ ಅವರು ಅದೇ ತರ ಮೂಡಲ್ಲಿದ್ದಾರೆ. 135 ಸ್ಥಾನ ಸರ್, 135 ಸ್ಥಾನ ಬಂದಿದೆಯಲ್ಲ, ಅದೇ ತರನೇ ಲೋಕಸಭೆಯಲ್ಲೂ ಬರುತ್ತೆ ಅನ್ನೋ ಮೂಡಲ್ಲಿದ್ದಾರೆ.
ಅದೇ ಮೂಡಲ್ಲಿ ಇದ್ದಾರೆ, ಹೌದಲ್ವಾ? ನಾವು ಅದೇ ಮೂಡಲ್ಲಿದ್ದೀವಿ. ಕೇಂದ್ರ ಸರ್ಕಾರದಲ್ಲಿ ಏನು ಮಾಡಿದ್ದಾರೆ ದೊಡ್ಡ ಸಾಧನೆ? ವೀರ್ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ 10 ವರ್ಷಗಳ ಕಾಲ ಇಲ್ಲಿ ಕುಣಿಯದಲ್ಲಿ ಕೂತ್ಕೊಂಡು ಬಾವಿ ಒಳಗಿನ ಕಪ್ಪೆ ಒಳಗೆ ಕೊಟ ಅನ್ನೋದು. ಅವರು ಸಾಗರದಲ್ಲಿ ಈಜು ಬಂದಿರೋರು ನರೇಂದ್ರ ಮೋದಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶದ ಒಂದು ಆರ್ಥಿಕ ಪ್ರಗತಿ ಅದು ನೋಡಬೇಕು ನೀವು. ಇಲ್ಲೆಲ್ಲೋ ಗ್ಯಾರಂಟಿ ಕಾರ್ಡ್ ನಿಂತ್ಕೊಂಡು ಇರೋದನ್ನೆಲ್ಲ ಅಲ್ಲಿಗೆ ಸೇರಿಸಿ ಅಕ್ಕಿ ಕೊಟ್ಟು ಬಸ್ ಕತ್ಕೊಳ್ಳಿ ಅಂತ ಹೇಳಿ, ಇದು ಒಂದು ದೊಡ್ಡ ಇವ್ರಿಗೆ ಅದೇ ದೊಡ್ಡ ಪ್ರೋಗ್ರಾಮು. ಅದು ನರೇಂದ್ರ ಮೋದಿಯವ್ರಿಗೆ ಓದ್ಸೋಕ್ಕಾಯ್ತದೇನ್ರಿ ಅದನ್ನು? ಅವ್ರ ಕಾರ್ಯಕ್ರಮಗಳು, ಅವ್ರು ಕೊಟ್ಟಿರ್ತಕ್ಕಂಥದ್ದು ಈ ದೇಶಕ್ಕೆ ಕೊಡುಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶಕ್ಕೆ ತಂದಿರತಕ್ಕಂಥ ಕೀರ್ತಿ, ಆರ್ಥಿಕ ಪ್ರಗತಿ, ಇವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ಮಾಡಿ.
375 ಇರೋದು.
ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಿರ್ತಕ್ಕಂಥದ್ದು ಅಷ್ಟು ಆ ವಿಚಾರಗಳನ್ನೇ ಹೇಳ್ತಾರೆ ಅವ್ರಿಗೆ. ಅವ್ರಿಗೆ ಇನ್ನೇನು ಗೊತ್ತು ಅವ್ರಿಗೆ? ಹಾಗೆ ಹೇಳಲಿ, ಕೇಳಲಿ ಜನನೂ ಕೂಡ, ನಾವು ಹೇಳ್ತೀವಿ ಕೇಳಲಿ.
ಅಲ್ಲ
ಅಂತಿಮವಾಗಿ ಪೀಪಲ್ಸ್ ಮ್ಯಾಂಡೇಟ್ ಅಂತ ಜನಗಳ ಆದೇಶ ಮುಖ್ಯ ಅಲ್ವಾ?
ಅಲ್ಲ, ನಮ್ಮ ತೆರಿಗೆ ಹಣ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ಡೆಲ್ಲಿ ತನಕ ಹೋಗಿ ಪ್ರತಿಭಟನೆ ಮಾಡಿ ಬಂದಿದ್ದಾರೆ ಸರ್.
ಎಲ್ಲ ಕೊಟ್ಟು ಮಾಡಿದರೆ ನಮ್ಮ ತೆರಿಗೆ ನಮ್ಮ ಹಕ್ಕು.
ಹಾ.
ಸ್ಟ್ರೈಕ್ ಮಾಡಿದರೆ ಜಂತರ್ ಮಂತರ್ನಲ್ಲಿ ಬಂದು ಪ್ರತಿಭಟನಾ ಸಭೆ ಎಲ್ಲ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಯಾವ ರೀತಿ ಒಂದು ಎರಡು ಸ್ಟಿಕ್ ಹಿಡ್ಕೊಂಡು ಈ GST ಹಣವನ್ನು ಕೊಡ್ತೇವೆ, ಅಂತಕ್ಕಂಥದ್ದನ್ನು ಯಾವ್ಯಾವ ರಾಜ್ಯಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದೇವೆ, ಏನಾಗಿದೆ, ನಮ್ಮ ನಿಮ್ಮ ಪಾಲ್ಗೆ ಏನು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ಹೇಳಿದರೆ ಕೆಲವು ಸರ್ ಸ್ವಲ್ಪ ಕಡೆಗೆ ನಾನು ಕೂಡ ಕಂದಾಯ ಸಚಿವನಾಗಿದ್ದನು, ಇವನು ಮುಖ್ಯಮಂತ್ರಿ ಆಗಿದ್ದಾಗಲೇ ಇವರು ಅಲ್ವಾ? ಆಗಲೂ ಈ ರೀತಿ ಬರ ಇತ್ತು. ಕೃಷ್ಣೇಗೌಡರೇಗೌಡ ಕೃಷಿ ಸಚಿವರಾಗಿದ್ದರು ಇಲ್ಲಿ. ನಾವಿಬ್ಬರು ಹೋಗಿ NDRF ಇಂದ ಕನ್ವಿನ್ಸ್ ಮಾಡಿ ಕೃಷಿ ಸಚಿವರು ಕೇಂದ್ರ ಸಾಕಷ್ಟು ಹಣ ತಂದಿದ್ದು. ಬಿಡುಗಡೆ ಮಾಡ್ತಿರ್ಲಿಲ್ವೇನು? ಅದಕ್ಕೂ ಒಂದು ವಿಧ ಇದೆ ತರ್ತಕ್ಕಂಥದ್ದು ಮಾಡೋದು ಹೇಳಿದ್ದಾರೆ, ಕೊಡ್ತಾರೆ, ಕೇಂದ್ರ ಸರ್ಕಾರ ಸ್ಪಂದಿಸ್ತಾರೆ, ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ ಇರ್ತಕ್ಕಂಥ ರೀತಿಯಲ್ಲಿ. ಇವ್ರು ಸುಮ್ಮನೆ ಅಪಾದನೆ. ಆ ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡೋದು ಗೊತ್ತಿಲ್ಲ ಅವರು. ಒಬ್ಬ ಹಣಕಾಸಿನ ಸಚಿವರ ಬಗ್ಗೆ ಹೆಂಗೆ ಮಾತಾಡಬೇಕು, ಈ ದೇಶದ ರಾಷ್ಟ್ರಪತಿ ಬಗ್ಗೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ ಅವರಿಗೆ. ನಾನು ಏನು ಹೇಳೋದು, ಇಂಥ ಮುಖ್ಯಮಂತ್ರಿ ಬಗ್ಗೆ ಮಾತಾಡೋಕ್ಕಾಯ್ತದನ್ರಿ? ನಾವು ಬಹಿರಂಗ ಬೇಡ.
Thank you sir, thank you.
ಅಷ್ಟು ಹೇಳಿದ್ದೇನೆ, ಮತ್ತೆ ಅದ್ರ ಬಗ್ಗೆ ಹೇಳೋ ಪ್ರಮೇಯನೇ ಇಲ್ಲ.
ಸರ್, ಅಲ್ಲಿ ಸರ್, ಹರ್ಷವರ್ಧನ್ ಅವರು ಕೂಡ ಲೋಕಸಭಾ ಚುನಾವಣೆಗೆ ಟಿಕೆಟ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಟಾಕ್ ಇದೆ ಸರ್.
ಯಾರು
ಹರ್ಷವರ್ಧನ್ ಅವರು ಕೂಡ ಚಾಮರಾಜನಗರ.
ನಿಮ್ಮ ಕುಟುಂಬದಲ್ಲಿ ಇಬ್ಬರು ಇದ್ದಾರೆ ಆಸ್ಪೈರೆಂಟ್ಸ್.
ಅವರು ಆಕಾಂಕ್ಷಿಗಳಿದ್ದಾರೆ. ಸರಿ, ಏನು ಮಾಡಬೇಕು ಅಂತ ನಾನು?
ಅಲ್ಲ ಸರ್, ನಿಮ್ಮ ಕುಟುಂಬದಲ್ಲೇ ಇಬ್ಬರು ಇದ್ದಾರೆ ಅಂತ ಸರ್.
ಅಲ್ಲ ಹಿರಿಯರು ನೀವು, ಅದಕ್ಕೆ ಕೇಳಿದೆ.
ಅಲ್ರಿ, ಬೇಕಾದಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಹರ್ಷನೂ ಕೂಡ ಇದ್ರೆ ಹರ್ಷನೂ ಇರಲಿ ಬಿಡಿ ಆಕಾಂಕ್ಷೆಗೆ, ನಂದೇನು ತಕರಾರಿಲ್ಲ.
ಚಾಮರಾಜನಗರ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲೋ ವಾತಾವರಣ ಇದೆಯಾ ಸರ್?
ಅಲ್ಲ ಅಲ್ಲ, ಚುನಾವಣೆ ಬಗ್ಗೆ ಈಗಲೇ ಹೇಳ್ಬಿಡೋದಾ?
ಅಲ್ಲ, ಒಂದು ಅಭಿಪ್ರಾಯ ಅಂತ, ಒಂದು
ಅಲ್ಲ,
ಅಲ್ಲಲ್ಲ
ವಾತಾವರಣ ಅಂತ.
ನಿಮ್ಮ ಅನುಭವ ಸರ್.
ಸರ್, ಸರ್, ಸರ್,
ಕಾಂಗ್ರೆಸ್ ಕ್ಷೇತ್ರ
ಸ್ವಲ್ಪ ಕೇಳಪ್ಪ, ಈಗ ಕೇಳಬೇಕು ನಿಧಾನವಾಗಿ.
ಅಲ್ಲಲ್ಲ ಸರ್,
ಅವ್ರ ಪ್ರಶ್ನೆ ಕೇಳಿದ ಮೇಲೆ ಇನ್ನೊಂದು ಹೇಳ್ಬಾ. ನನಗೆ ವಿಶ್ವಾಸ ಇದೆ ಚುನಾವಣೆ ಗೆಲ್ಲಕ್ಕೇನೆ. ಎಲ್ರಿಗೂ ವಿಶ್ವಾಸ ಇರ್ತದೆ ಚುನಾವಣೆ ಸೋಲ್ಬೇಕು ಅಂತ ಹೋಯ್ತೀವ, ಗೆಲ್ಲಲೇಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡು ಚುನಾವಣೆ ಗೆಲ್ಲಬೇಕು ಅಂತಲೇ ಹೋಗೋದು.
ವಾತಾವರಣ ಸರ್.
ವಾತಾವರಣ ಈಗಲೇ ಗೊತ್ತಾಗಲ್ಲ. ವಾತಾವರಣ ನಮ್ಮ ದೃಷ್ಟಿಯಿಂದ ನೀವು ನನ್ನನ್ನೇ ಕೇಳದಿದ್ರೆ ನಾವು ವಾತಾವರಣ ಚೆನ್ನಾಗಿದೆ ಅಂತ ಹೇಳ್ತೀವಿ. ನೀವು ನಾಳೆ ಕಾಂಗ್ರೆಸ್ನವ್ನು ಸಿದ್ದರಾಮಯ್ಯನಿಗೆ ಕೇಳಿದ್ರೆ ನಮಗೂ ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು.
ಮಹದೇವಪ್ಪ ಅವ್ರ ಕ್ಯಾಂಡಿಡೇಟ್ ಅಂತ ಸರ್.
ಎಲ್ಲ ಯಾರಿಗಾದರೂ ಆಗಲಿ, ನೀವು ಕೇಳೋ ಪ್ರಶ್ನೆಗೆ ಗೆಲ್ಲಂಥ ವಿಶ್ವಾಸನೂ ಇದೆ, ನಾವು ಗೆಲ್ಲಂಥ ವಾತಾವರಣವೂ ಇದೆ. ನಾವು ಹೇಳೋದು ಸಹಜ, ನಾವು ಹೇಳ್ತೀವಿ ನಾವು ಅದರಲ್ಲಿ.
ಅಲ್ಲ, ನೀವು ಏಪ್ರಿಲ್ ನಂತರ ರಾಜಕಾರಣ ಬಗ್ಗೆ ಮಾತಾಡಲ್ವಲ್ಲ, ಹಂಗಾಗ್ಬಿಟ್ಟೆ ಕೇಳ್ಕೊತಾ ಇದೀವಿ.
ಹಾಂ,
ನೀವು ಏಪ್ರಿಲ್ ನಂತರ ರಾಜಕಾರಣದ ಬಗ್ಗೆ ಮಾತಾಡಲ್ವಲ್ಲ, ಅದಕ್ಕೆ ಕೇಳ್ಕೊತಾ ಇದೀವಿ.
ರಾಜಕಾರಣ ಮಾತಾಡೋದು
ಯಾವುದು?
ಏಪ್ರಿಲ್ ಆದ್ಮೇಲೆ ನೀವು ರಾಜಕೀಯದ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಈಗಲೇ ಕೇಳ್ಕೊಂತಾರೆ.
ಅಲ್ಲ, ನೀವು ಈಗೆಲ್ಲ ಬಂದು ಕೇಳೋದ್ರಿಂದ ನಾನು ಮೂಗ್ನ ಕೂತ್ಕೊಳ್ಳ ಅಲ್ಲಪ್ಪ. ನೀವು ಬರ್ದೆ ಹೋಗಿದ್ರೆ ಮಾತಾಡ್ತಾನೆ ಇರಲಿಲ್ಲ.
ಅಲ್ಲ, ಹೌದು ಹೌದು.
ಈಗ ನೀವು ಅಲ್ಲ, ನೀವು ಬಂದು ಇಷ್ಟು ಚೆನ್ನಾಗಿ ನನ್ನ ಹತ್ರ ಪ್ರಶ್ನೆಗಳು ಕೇಳಿ ಮಾತಾಡಲೇಬೇಕಲ್ಲ. ನಾನೇನು ಕಿವುಡು ಮೂಗುರು ಪಾಠಶಾಲೆ ಮೇಷ್ಟ್ರೇನ್ರಿ? ಮಾತಾಡಲೇಬೇಕು. ಇಷ್ಟೊಂದು ನೀವು ನನ್ನ ಅನುಭವ, ನನ್ನ ವ್ಯಕ್ತಿತ್ವ ನೋಡ್ಕೊಂಡು ಕೇಳಬೇಕು ಪ್ರಶ್ನೆಗಳನ್ನು. ಸರಿಯಾಗಿ ಯೋಚನೆ ಮಾಡಿ ಕೇಳ.
ಅಲ್ಲಿ ಪ್ರಚಾರಕ್ಕೇನು ಹೋಗಲ್ವಾ ಸರ್ ಹಾಗಾದ್ರೆ?
ನಾನು ಹೇಳ್ಬೇಕು, ಕೇಳಿದ್ದೀರಿ ತಪ್ಪಾ?
ಇಲ್ಲ, ಅಲ್ಲಲ್ಲ,
ಎಲ್ಲ ಸರಿ ಇದೆ.
ಕೇಳ್ರಿ, ಈಗಲೂ ಅಲ್ಲ, ಮುಂದೆನೂ ಮಾತಾಡ್ತೀನಿ.
ಪ್ರಚಾರಕ್ಕೇನು ಹೋಗಲ್ವಾ ಸರ್ ಹಾಗಾದ್ರೆ? ಅಲ್ಲ, ಪ್ರಚಾರಕ್ಕೆ ಏನಾದ್ರು ಹೋಗ್ತೀರಾ ಅಂತ ಕೇಳಿ.
ಸರ್, ಪ್ರಚಾರಕ್ಕೆ ಹೋಗ್ತೀರಾ ಅಂತ.
ಪ್ರಚಾರಕ್ಕೆ.
ಕೇಳಿ, ಇಷ್ಟು ಕೇಳಪ್ಪ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ನಾನು ಯಾವುದೇ ಪ್ರಚಾರಕ್ಕೆ ಹೋಗೋ ಸ್ಥಿತಿಲಿಲ್ಲ. ನಾನು ನಡ್ಕೊಂಡೋಗಿ ಪ್ರಚಾರ ಮಾಡಬೇಕು, ಭಾಷಣ ಮಾಡಬೇಕು, ಅವಾಗಲ್ಲ ನನ್ನ ಕೈಲಿ ಇಲ್ಲ. ಆದರೆ ಒಂದು ಹೇಳ್ತೀನಿ ಭಾಳ ಸ್ಪಷ್ಟವಾಗಿ, ನಾನು BJP ಪರ, BJP ಒಲವಿರ್ತಕ್ಕಂಥ, BJP ಸಂಸತ್ ಸದಸ್ಯ, BJPಯಿಂದಲೇ ನಿವೃತ್ತಿ ಆಗ್ತಾಯಿದ್ದೇನೆ ನಾನು ಇರ್ತಕ್ಕಂಥ ರೀತಿಯಲ್ಲಿ. ನಾನು ಯಾರಾದರೂ ಬಂದು ನೀವು ಕೇಳಿದ್ರೆ, ನೀನು ಮನೆ ಒಳಗಡೆ ಏನಪ್ಪ ನಾನು ಯಾರಿಗೆ ನೀವು ಬೆಂಬಲ ಕೊಡಬೇಕು, ಯಾವ ಪಾರ್ಟಿ, ನಾನು ಸಹಜವಾಗಿ ಹೇಳ್ಬೇಕಾಗಿದೆ BJPಗೆ ಅಂತೇಳಿ. ಪ್ರಚಾರಕ್ಕೆ ಹೋಗೋದಿಲ್ಲ. ಇಲ್ಲಿ ಹೇಳೋದೇ ಹೇಳ್ತೀನಿ ನಾನು, BJP ಬೆಂಬಲ ಕೊಡಬೇಕು, BJP support ಮಾಡಿ, BJP ಅಭ್ಯರ್ಥಿ ಗೆಲ್ಲಿಸಿ, ಈ ವಿಷಯಗಳನ್ನು ಮಾತಾಡಬಾರ್ದಾ?
ನಿಮ್ಮಿಬ್ಬರು ಅಳಿಯಂದ್ರ ಒಬ್ರು ಸ್ಪರ್ಧೆ ಮಾಡಿದ್ರು ಹೋಗಲ್ವ ಸರ್ ಪ್ರಚಾರಕ್ಕೆ?
ಅಲ್ಲ, ಅವರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅವ್ರು ಹೋಗ್ತಾರೆ, ಅವ್ರ ಮಧ್ಯೆ ಯಾಕೆ ತಂದ ಹಾಕ್ತಾರೆ?
ಬಿಡಿ, ಆ ಥರ ಇಲ್ಲ.
ಚೆನ್ನಾಗಿದ್ದಾರೆ ಅವರಿಬ್ಬರು, ಚೆನ್ನಾಗಿದ್ದಾರೆ, ಯಾರು ಕೊಟ್ಟರು ಮಾಡ್ತಾರೆ, ಅವರಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ. ಅವ್ರು ಕೇಳಿರ್ತಕ್ಕಂಥ ನಮಗಿಲ್ಲ, ಕೊಡಿ ಅಂತ ಕೇಳಿದಿರಬೇಕು. ನನಗೆ ಮೋಹನ್ ಕೇಳಿರೋದು ಗೊತ್ತು, ಹರ್ಷ ಕೇಳಿರೋದು ಗೊತ್ತಿಲ್ಲ. ಹರ್ಷನೂ ಕೇಳ್ಕೊಳ್ಳಿ, ಮೋಹನು ಕೇಳಿ, ಮೋಹನೆಲ್ಲ ಮಾಡ್ತಾಯಿದ್ದಾರೆ. ಯಾರಿಗಾದರೂ ಕೊಡಲಿ ಅವ್ರಿಗೆ, ಅವರು ಆಕಾಂಕ್ಷಿಗಳಿದ್ದಾರೆ. ನಾನು ಹೇಳಿದ್ನಲ್ಲ, ಇನ್ನೂ ಇತರ ಆಕಾಂಕ್ಷಿಗಳು ಇದ್ದಾರೆ.
ಸರ್, ಯಾರು ಒಬ್ರು ಕೊಟ್ರೆ ನೀವು ಚುನಾವಣಾ ಪ್ರಚಾರಕ್ಕೆ ಹೋಗ್ತೀರಾ?
ಇಲ್ಲ ಇಲ್ಲ, ನಾನು ಹೇಳಿದ್ನಲ್ಲ, ಚುನಾವಣಾ ಪ್ರಚಾರ ಅಂದರೆ ಏನು ಅನ್ನೋಂಥದ್ದನ್ನು ಹೇಳಿದ್ದೀನಿ.
ಹೋಗೋದೇ ಇಲ್ಲ.
ಬಹಿರಂಗವಾದ ಸಭೆಗಳಿಗೆ ಹೋಗಿ ಭಾಷಣ ಮಾಡ್ತಕ್ಕಂಥದ್ದು ಇತ್ಯಾದಿಗಳು ಯಾವುದೂ ಕೂಡ ನಾನು ಮಾಡಲ್ಲ. ನಾನು
ಸರ್, 5 ವರ್ಷದ ಅವಧಿಯಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಸೆಷನ್ಗೆ ಹೋಗ್ಲಿಲ್ಲ, ಪ್ರಶ್ನೆಗಳನ್ನ ಕೇಳಲಿಲ್ಲ ಅನ್ನೋ ಮಾತಿದೆ ಸರ್.
ನನ್ನ ಹಿಂದಿನ ಚುನಾವಣೆ ನನ್ನ ರಾಜಕೀಯ ದೂರ, ನಾನು ಇದು ಇದೊಂದೇ ಸಾರಿ ಗೆದ್ದಿರೋದು, ಇನ್ನು 5 ಸಾರಿ ಗೆದ್ದಿರ್ಲಿಲ್ವ? ಅದೆಲ್ಲ ತೆಗೆಸ್ಕೊಂಡು ಬರೀತಾ ಇದ್ದೀನಿ. ಏನಪ್ಪ, ಮುಂದಿನ ತಿಂಗಳು 17ನೇ ತಾರೀಕು ನನ್ನ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಇದೆ, ಫೆಲಿಸಿಟೇಷನ್ ಕಮಿಟಿ ಮೈಸೂರಲ್ಲೇ ಓಪನ್ ಯೂನಿವರ್ಸಿಟಿ ಕಾನ್ವೊಕೇಶನ್ ಹಾಲ್ನಲ್ಲಿದೆ, ಬಿಡುಗಡೆ ಮಾಡ್ತಾ ಇದ್ದೀನಿ ನೆನಪುಗಳು ಅಂತೇಳಿ. ಅದಕ್ಕೆ ಚಂದ್ರಶೇಖರ್ ಕಂಬಾರವರೇ ಬರ್ತಾ ಇದ್ದಾರೆ, ಅವರೇ ಬಿಡುಗಡೆ ಮಾಡ್ತಾರೆ. ದೊಡ್ಡ ಫಂಕ್ಷನ್ ಇದೆ. ನಾನು ಏನು ಮಾತಾಡಿದ್ದೀನಿ ಇಲ್ಲ ಅಂತ ಪಾಪ ನಿಮ್ಗೆ ಏನು ಗೊತ್ತಾಗುತ್ತೆ ರಾಜಕೀಯದಲ್ಲಿ. ನಾನು ಮೊದಲನೇ ಎಲೆಕ್ಷನಲ್ಲಿ ಎಷ್ಟು ನೂರಾರು ಪ್ರಶ್ನೆಗಳು, ಯಾವ ರೀತಿ ಸಂಸತ್ತಲ್ಲಿ ಮಾತಾಡಿದ್ದೀನಿ, ಏನಾಗಿದೆ, ಕಮಿಟಿಗಳಲ್ಲಿ ಏನು, ನನ್ನ ಜೀವನ ಏನು ಎಲ್ಲ ಬರೆದಿದ್ದೀನಿ, ಕೊಡ್ತೀನಿ. ಓದ ಆಸಕ್ತಿ ಇದ್ರೆ ಓದಪ್ಪ ಸಾಕು ನೀನು.
ಪ್ರಸ್ತುತ
ಎಷ್ಟು ವಯಸ್ಸು ನಿನಗೆ? ನಿನ್ನ ವಯಸ್ಸೆಷ್ಟು?
49 ಸರ್.
49. ನಾನು ಎಲೆಕ್ಷನ್ಗೆ ನಿಂತು 50 ವರ್ಷ ಆಯಿತು, ನೀವು ಹುಟ್ಟೇ ಇರಲಿಲ್ಲ. ನಿಧಾನ ಓದು, ಸರಿಯಾಗಿ ಓದು. ಈ ಎಲೆಕ್ಷನ್ ಇದು ಕೇಳಕ್ಕೆ ಹೋಗ್ಬೇಡ. ಯಾವುದೋ ಇದನ್ನು ನಿಲ್ಲಕ್ಕೆ ನನಗೆ ಆರೋಗ್ಯ ಸರಿ ಇರಲಿಲ್ಲ, ಈ ಸಲ ಆದರೆ ಬಲವಂತವಾಗಿ ನಿಂತಿದ್ದೆ ನಾನು. ನಿಜ ಪ್ರಶ್ನೆಗಳು ಕೇಳೋಕ್ಕಾಗಿಲ್ಲ. ಆದರೆ ಒಂದು ಮಾಡಿದ್ದೀನಿ ಚೆನ್ನಾಗಿ, ನನ್ನ ಅನುಭವದ ಮೇಲೆ ಯಾವ ಸ್ಕೀಮನ್ನು ನಾನು ತಂದಿದ್ದೆ 93ರಲ್ಲಿ, ಸಂಸತ್ ಸದಸ್ಯರ ಅಭಿವೃದ್ಧಿಯ ನಿಧಿ ಅನ್ನಂಥದ್ದು ಏನು ಇವತ್ತು ಕಾಣ್ತಾ ಇದೆ, ಅದನ್ನು ತಂದವ್ರ ಪೈಕಿ ನಾನು ಒಬ್ಬ. ಇರಲಿಲ್ಲ ಅದು 93ರಲ್ಲಿ. ಅವತ್ತಿನಿಂದ ಏನೇನು ಮಾಡಿದ್ದೀನಿ, ಅದರ ಅನುಭವದ ಮೇಲೆ ಯಾವ ರೀತಿಯ ಕಾರ್ಯಕ್ರಮಗಳು ರೂಪಿಸಬೇಕು, ಕಾರ್ಯಕ್ರಮಗಳನ್ನ ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು, ಅದನ್ನು ನಿನ್ನೆನೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೊನೆ ಸಭೆ ನಡೆಸ್ತಾರೆ. ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು, ಯಾವ ರೀತಿ ಮಾಡಬೇಕು ಎಲ್ಲ ಅಧಿಕಾರಿಗಳು ಕೊಟ್ಟು ತಿಳುವಳಿಕೆ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಮನೇಲಿದ್ದರೂ ಕೂಡ ಪಾರ್ಲಿಮೆಂಟ್ಗೆ ಹೋಗೋಕ್ಕಾಗದೇ ಹೋದರೂ ಕೂಡ ಹೋಗಿ ಬರ್ತಾ ಇದೆ ಅಲ್ಲಿ ಇರ್ತಕ್ಕಂಥ.